ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ಮೂರನೇ ಯೂನಿಟ್ನ ಒಂದಿಷ್ಟು ಭೂಮಿ, ಆ ಭೂಮಿಯನ್ನ ರೈತರಿಂದ ಕಸಿದುಕೊಳ್ಳಲಾಗಿದೆ ಅಂತಕ್ಕಂತಹ ಒಂದು ಆರೋಪ ಈಗ ಬಾಗಲಕೋಟೆಯಲ್ಲಿ ಕೇಳಿ ಬರ್ತಾ ಇದೆ. ಆ ಭೂಮಿ ಈ ಸಂತ್ರಸ್ತರು ಏನಿದ್ದಾರೆ, ಈ ಬಾಗಲಕೋಟೆ ನೀರಿನ ಸಂತ್ರಸ್ತರು ಏನಿದ್ದಾರೆ, ಸೊ ಕೃಷ್ಣಾ ಮೇಲ್ದಂಡೆ ಯೋಜನೆಯಂತಹ ಸಂತ್ರಸ್ತರು, ಅವರಿಗೆ ಮನೆಗಳನ್ನ ಕಟ್ಟಿಸಿಕೊಳ್ಳಲಾಗಿ ಒಂದು ಆ ಭೂಮಿಯನ್ನ ಈಗ ತೆಗೆದುಕೊಳ್ಳಲಾಗಿದೆ ಅಂತೆ. ಸೊ ಅದಕ್ಕೆ ರೈತ ಆಗಿರ್ತಕ್ಕಂತಹ ಮುತ್ತಪ್ಪ ಅವರು ನಮ್ಮ ಜೊತೆ ಇದ್ದಾರೆ, ಮಾತನಾಡ್ತಾರೆ. ಸೊ ರೈತ ಭಾರತ ಪಕ್ಷದ ಅಧ್ಯಕ್ಷರು ಸಹ, ರಾಷ್ಟ್ರೀಯ ಅಧ್ಯಕ್ಷರು ಅವರು. ಸೊ ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ BTDA ಇಂದ ಆ ಒಂದು ಭೂಮಿಯನ್ನು ವಶಪಡಿಸಿಕೊಳ್ಳಲಾಗಿದೆ, ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು.
ಈಚೆ ಕಡೆ.
ಸೊ ಆ ಆರೋಪಕ್ಕೆ ಸರ್ ಏನು ಹೇಳ್ತೀರಿ ತಾವು? ಮತ್ತೆ ತಾವು ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿರುವಂಥದ್ದು ಸರ್, ಏನು ಹೇಳ್ತೀರಿ? ಏನು ಅನ್ಯಾಯ ಆಗಿದೆ ಅಂತ?
ಅನ್ಯಾಯ ಅಂದ್ರೆ ನಾವು ರೈತ ಭಾರತ ಪಕ್ಷದ ಅಧ್ಯಕ್ಷರಾದಂಥ ಮುತ್ತಪ್ಪ ಹಿರೇಕುಂದವರು ಯಾಕೆ ಇದು ಮಾತಾಡ್ತೀವಿ ಅಂದ್ರೆ ರೈತರಿಗೆ ಭಾಳ ಅನ್ಯಾಯ ಆಗೈತಿ. ಫಲವತ್ತಾದ ಭೂಮಿ ಮತ್ತು 22 ಫೂಟು ದರ ಇಲ್ಲ. ಮೊದಲ ಜಾಮದಾರ್ ಸಾಹೇಬರು ಈ ಭೂಮಿ ಅನ್ನೋದು ಬಾಗಲಕೋಟೆ ಹತ್ರ ಭೂಮಿ ಇದು ದರ ಇಲ್ಲ, ಇದನ್ನ ತಗೊಳೋದು ಬ್ಯಾಡ ಅಂತೇಳಿ ಮುಚ್ಚಗಂಡಿ ಕಡೆ ಹೋಗ್ಬೇಕಂತೇಳಿ ಈ ಕಡೆ ನವನಗರ ವಿದ್ಯಾಗಿರಿ ಪ್ಲಾಟ್ ಮಾಡಿದ್ರು. ದರ ಇಲ್ಲದ ಪ್ಲಾಟ್ಗಳನ್ನು 22 ಫೂಟ್ ಹಡ್ಡಿದ್ರು ದರ ಇಲ್ಲದ ನೆರು ಸಂತಸರಿಗೆ ಯಾಕೆ ಕೊಟ್ರಿ ಇವರು? ಆ ಫಲವತ್ತಾದ ಭೂಮಿ ಭೂ ಸ್ವಾಧೀನ ಅಂತ ಯಾಕೆ ಪಡ್ಕೊಂಡ್ರು? ಗ್ರಾಮ ಸಭೆ ಮಾಡ್ಬೇಕಿತ್ತು. ಗ್ರಾಮ ಸಭೆ ಮಾಡಿ ಈ ಫಲವತ್ತಾದ ಭೂಮಿ ಇದು ಯೋಗ್ಯ ಆಗುತ್ತೋ ಇಲ್ಲ ಅಂತ ಪಡ್ಕೋಬೋದಿತ್ತಲ್ಲ. ಮತ್ತು ಇವ್ರು ಗ್ರಾಮ ಸಭೆ ಇಲ್ಲ, ಏನು ಇಲ್ಲದ ರೈತರು ಕೂಡ್ಸಲಾರ ಇವ್ರು ಭೂಮಿ ತಗೊಂಡ್ರು. 22 ಫೂಟ್ ದರ ಹೋಗುವಂಥ ಭೂಮಿ ತಗೊಂಡ್ ಕ್ಯಾಸ್ ಈಗ ನೆರು ಸಂತಸ ಕೊಟ್ರೆ 22 ಫೂಟ್ ಅಡ್ರೊಳಗೆ ಅವ್ನ ರೊಕ್ಕನ ಆಕತಿ, ಇವ್ರಿಗೆ ಮುಂದೆ ಕಟ್ಸೋದು ಯಾವಾಗ? ಅದಕ್ಕೆ ದಯಮಾಡಿ ಇದನ್ನ ಯಾಕೆ ನಾವು ಲೋಕಾಯುಕ್ತರು ಕೊಟ್ಟಿವಿ ಅಂದ್ರೆ ಊರು ನದಿ ನೀರು ನಿಂದ್ರು ಜಾಗ ಬಿಟ್ಟು 3 ಕಿಲೋಮೀಟ್ರ್ ಬಿಟ್ಟು ಕ್ಯಾಸ ಮಲೇರಿಯಾ ಆಗತ್ತ, 3 ಕಿಲೋಮೀಟ್ರ್ ಬಿಟ್ಟು ಕಟ್ಸ್ ಅಂತೇಳಿ ಆದೇಶ ಐತದು. ಆ ಆದೇಶ ಕಾನೂನು ಉಲ್ಲಂಘನೆ ಮಾಡ್ಯಾರ. ಮತ್ತೀಗ ಈ ದರ ಇಲ್ಲದೊಂದು ಉಲ್ಲಂಘನೆ, ಅದು ಯೋಗ್ಯ ಇಲ್ಲ ಅಂತ ಇದ್ದು ಉಲ್ಲಂಘನೆ. ಮತ್ತೆಲ್ಲ ಬಿಟ್ಟು ಕ್ಯಾಸ್ ಇವರು BTD ಅವರು ನಾನು ಪ್ಲಾಟ್ ಕಟ್ಟಿಸ್ತೀನಿ, ಯಾರು ಸಂತಸ್ರಿ ಮನಿ ಕಟ್ಟಿಸ್ಕೊಡ್ತೀವಿ ಅಂದ್ರೆ ಅದ ಜಾಗನ ಐತ, ನೀರು ಫಲವತ್ತಾದ ಭೂಮಿನ ಐತಾರೋ ಐತಲ್ಲ, ಐತ ಗುಡ್ಡ ಐತಿ, ಮಡ್ಡಿ ಅದಾವ, ಅದ್ರಲ್ಲಿ ಕಟ್ಸಣ್ಣ ಅವ್ರನ್ನ. ಮತ್ತು ಅಂಥ ಭೂಮಿ ಬಿಟ್ಟು ಕ್ಯಾಸ್ ಮತ್ತು ಇಂಥದ್ದು ಒಂದು ಫಲವತ್ತಾದ ಭೂಮಿ ಒಂದು ಕೂರ್ಗೆಲ್ಲ 1,000 ಮಂದಿಗೆ ಅನ್ನ ಹಾಕ್ತಾರೆ. ಯಾರು ಇವ್ರು ಹಾಕ್ತಾರ? ಒಬ್ಬ MLA ಹಾಕ್ತಾನೋ, ಒಬ್ಬ ಮಿನಿಸ್ಟರ್ ಹಾಕ್ತಾನೋ, ಒಬ್ಬ ಮುಖ್ಯಮಂತ್ರಿ ಹಾಕ್ತಾನೋ, ಯಾರು ಅನ್ನ ಹಾಕ್ತಾರೆ ಹೇಳು?
ಈಗ ರೈತರ ಪರವಾಗಿದ್ದೀವಿ ಅಂತಕ್ಕಂತಹ MLA ಅವರು ಹೇಳ್ತಿದ್ದಾರೆ. ಈ ಹಿಂದೆ ಇದ್ದ MLA ಅವರು, ಈಗಿನ MLA ಅವರು ಏನು ಹೇಳ್ತೀರಿ ಅವ್ರಿಗೆ?
ಯಾರು ಒಬ್ರು ರೈತರ ಪರವಾಗಿ MLAಗಳು ಇಲ್ಲೇ ಇಲ್ಲ. ರೈತ ಪರವಾಗಿದ್ದ ಅಂದ್ರೆ ಈ ಭೂಮಿನ ತಗೊಂತಿದ್ದಲ್ಲ, ಇದು ಫಲವತ್ತಾದ ಭೂಮಿ, ಇದು ಅನ್ನ ಹಾಕತ್ತ, ಇದು ಬ್ಯಾಡ ಅಂತಿದ್ರು. ಈಗ ನೋಡು, ಇಷ್ಟಕ್ಕೊಂದ ಬಾಗಲಕೋಟೆ ಮುಳುಗಡೆ ಆತು. ಎಲ್ಲ ಭೂಮಿನೂ ರೈತರು ಫಲವತ್ತಾದ ಭೂಮಿನೂ ಹೌದು, ಬರೇ ಎಡ ಭೂಮಿನೂ ಅದಾವ. ಈಗ ಒಂದಿಟ್ಟು ಬಾಗಲಕೋಟೆ ಸುತ್ತಮುತ್ತ ಒಂದಿಟ್ಟು ಫಲವತ್ತಾದ ಭೂಮಿ ಇದ್ರೆ ಇದ್ರ ಮ್ಯಾಗೂ ಕಣ್ಣಂದ್ರ ಮತ್ತು ಇವರು ರೈತರು ಎಲ್ಲಿ ಹೋಗ್ಬೇಕು, ಹೆಂಗೆ ಜೀವನ ಮಾಡಬೇಕು ಬಾಗಲಕೋಟೆ ಜಿಲ್ಲಾ? ಒಂದು ನೋಡಿ, ಇವತ್ತು ಬಾಗಲಕೋಟೆ ಜಿಲ್ಲಾದ ಮಂದಿ ಭೂಮಿನೂ ಕಳ್ಕೊಂಡಾರ, ಮನಿನೂ ಕಳ್ಕೊಂಡು ನೇರವಾಗಿ ನೆರು ಸಂತಸರಿಗೆ ಮನಿಗಳು ಇಷ್ಟಕೊಂಡ ಮೊದಲ ಮನಿಗಳು ಕೊಟ್ರಲ್ಲ, ವಿದ್ಯಾಗಿರಿ ಆತು, ನವನಗರ ಆತು, ಯಾರಿಗೆ ಬಡವ್ರಿಗೆ ಮುಟ್ಟ್ಯಾವು ನೆರು ಸಂತಸರಿಗೆ? ಒಬ್ಬೊಬ್ಬ 3-3 ಕೋಟಿ ಖರ್ಚು ಮಾಡಿ ಬೇರೆ ದೇಶದಾವ, ಬಾಂಬೆದಾವ, ಕಲ್ಕತ್ನಾವ, ದಿಲ್ಲಿ ಅವ, ಬೇರೆ ಬೆಂಗಳೂರು ಕಡೆ ಎಲ್ಲಾರು ಬಂದು ಜಾಗ ಹಿಡ್ಕೊಂಡ್ ಕ್ಯಾಸ್ ಬದುಕು ಮಾಡ್ತಾರ. ಮತ್ತ ನೆರು ಸಂತಸರಿಗೆ ಎಲ್ಲಿ ಐತಪ್ಪ ಇವರು ಯಾವ ಪ್ಲಾಟ್ ಕೊಟ್ಟಾರ ತೋರ್ಸಣ ಅವ್ರು.
ಈಗ ನಿಜಕ್ಕೂ ಸಂತ್ರಸ್ತೆಗೆ ಕೊಟ್ಟಿಲ್ಲ, ಬೇರೆದವರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತೀವಿ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ, ಬೇರೆದವ್ರಿಗೆ ಕೊಟ್ಟಾರ. ಅದನ್ನ ಪರಿಶೀಲನೆ ಮಾಡನು. ಎಷ್ಟು ಮಂದಿ ನೆರು ಸಂತಸರಿಗೆ ಐತಿ, ರೂಪಾಯಿದಾಗ 12 ಬೇರೆದವ್ರಿಗೆ ಐತಿ, 4ನೇ ಅದಾರ. ಅದಕ್ಕೆ ನಾವು ಈಗ ಲೋಕಾಯುಕ್ತರು ಕೊಟ್ಟಿವಿ. ಈಗ ಅದನ್ನೆಲ್ಲ ಮಾಪ್ ಮಾಡಿ ಅಳದು ಅದು ದರ ನೋಡಿ ಮನಿ ಕೊಡಬೇಕು. ಇಲ್ಲ ಅಂದ್ರೆ ನಾವು ಮುಂದಲ ಹೋರಾಟಗಳನ್ನು, ಉಗ್ರ ಹೋರಾಟಗಳನ್ನು ಮಾಡ್ತೀವಿ. ಮತ್ತು ಇನ್ ಮ್ಯಾಗ ಏನಪ್ಪ ಅನ್ನಂದು ಈಗ ಲೋಕಾಯುಕ್ತರು ಮುಂದೆ ಸ್ಟೇನು ತಂದು ನಿಂದ್ರಿಸ್ತೀವಿ ನಾವು. ರೈತ ಭಾರತ ಪಕ್ಷದಿಂದ ಸ್ಟೇನು ತಂದು ನಿಂದ್ರಿಸ್ತೀವಿ. ಅದಕ್ಕೆ ದಯಮಾಡಿ ಈ ಭೂಮಿ ಬಿಟ್ಟು, ಮುಂದಲ ಭೂಮಿ ಫಲವತ್ತಾದ ಭೂಮಿ ಬಿಟ್ಟು ಗುಡ್ಡದ ಕಡೆ ಅಲ್ಲಿ ಗುಡ್ಡಗಳು ಮಡ್ಡಿಗಳು ಅಂತಂದ್ರ ಮನಿ ಕಟ್ಸಂತ ಕೇಳ್ಕೊಂತೀವಿ. ಮತ್ತು ಇದಕ್ಕೂ ಅಂದಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟಗಳನ್ನು ಮಾಡ್ತೀವಿ.
ಈಗ ಮುತ್ತಪ್ಪ ಅವರೇ, ಈಗ ನೀವು ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು,
ಏನೇ ನಿಯಮಾವಳಿಗಳಿದಾವೆ ಅಂತ?
ನಿಯಮಾವಳಿ ಅಂದ್ರೆ ಭೂ ಸ್ವಾಧೀನ ಪಡಿಸ್ಕೋಬೇಕಿತ್ತು, ಗ್ರಾಮ ಸಭೆ ಮಾಡಿ, ಅದನ್ನು ಮಾಡಲಿಲ್ಲ ಇವರು.
ಹ್ಮ್ ಹ್ಮ್
ಎಷ್ಟು ಸಲ ಗ್ರಾಮ ಸಭೆ ಮಾಡ್ಯಾರ ಕೇಳು, ರೈತರು ಕೂಡ್ಸ್ಯಾರನ್ನ ಕೇಳು. ಮತ್ತು ಒಂದನೇದ್ದು. ಎರಡನೇದು ಏನಂದ್ರೆ ಅದು ದರ ಇಲ್ಲ ಅಂತೇಳಿ ಕೆಲಸ ಜಾಮದಾರ್ ಸಾಹೇಬ್ರು ಹೇಳಿದ್ರು.
ದರ ಅಂದ್ರೆ ಆಳ ಆಳ ಎರೆ ಮಣ್ಣಿದೆ ಅಂತ.
ಆಳ ಎರೆಮಣ್ಣು 22 ಫೂಟ್ ಎರೆಮಣ್ಣು ಐತಿ.
ಹಾ.
22 ಫೂಟ್ ಕಟ್ಟರೊಳಗೆ ಎಲ್ಲಿ ಹೋಗುತ್ತ, ಅವನಿಗೆ ದುಡ್ಡು ಎಷ್ಟು ಬೇಕು ಅಂಥದನ್ನು ಈಗ ಅವರು ಅದನ್ನು ಉಲ್ಲಂಘನೆ ಮಾಡಿದ್ರು.
ಹ್ಮ್ ಹ್ಮ್
ಮತ್ತು ಮಲೇರಿಯಾ ಆಗೋದು. ಮಲೇರಿಯಾ ಏನಪ್ಪ ಅಂತಂದ್ರೆ ಈಗ ನೀರು ನಿಂದ್ರು ಜಾಗ ಬಿಟ್ಟು 3 ಕಿಲೋಮೀಟ್ರ್ ಬಿಟ್ಟು ಅವರು ನೆರು ಸಂತಸರಿಗೆ ಜಾಗ ಕೊಡ್ಬೇಕಂತ ಐತಿ.
ಹ್ಮ್
ಮತ್ತು ಅದನ್ನ ಅವರು ಹಿಂದ್ಲಾರ ಅದೇ ಆದೇಶನ ಮಾಡಿದ್ರಿಲ್ಲ ಜಮದಾರ್ ಸಾಹೇಬ್ ಇದ್ದಾಗ, ಮತ್ತು ಅದನ್ನು ಉಲ್ಲಂಘನೆ ಮಾಡ್ಯಾರ. ಮತ್ತು ಇವ್ರು ಎಲ್ಲ ಉಲ್ಲಂಘನೆ ಮಾಡಿ ಈ ಸದ್ಯಕ್ಕೆ ಅಲ್ಲಿ ನಾಳೆ ಮಲೇರಿಯಾ ಆಗ್ಬಿಡ್ತೈತಿ. ಮತ್ತೆ ಆ ಜಾಗ ಬಿಡುದು, ಮಲೇರಿಯಾ ಆತಪ್ಪ, ಮತ್ತೆ ಮುಂದೆ ಹೋಗ್ರಿ, ಮತ್ತೆ ಮುಂದೆ ಹೋಗೋದು, ಮುಂದೆ ರೊಕ್ಕನೂ ನಮ್ದ ಹೋಗೋದು, ಇದು ರೊಕ್ಕ ಯಾರ್ದು ಹೋಗುದಿಲ್ಲ, ನಮ್ದ ರೈತರದ ರೊಕ್ಕ.
ಹ್ಮ್ ಹ್ಮ್
ಮತ್ತು ಅದನ್ನು ಹೋದ್ಮ್ಯಾಗ ಅದು ಬೆಳೆಯುವಂಥ ಭೂಮಿನೂ ಹೋತು, ಮುಂದೆ ಬರುವಂಥ ಮಾಡ್ಯಾರ ಇಲ್ಲಿ ಅದು ಬೆಳಿತೈತೆ ಮತ್ತೆ ಅದನ್ನು ಹಾಳು ಮಾಡುದು. ಹಿಂಗಾಗಿ ಇವ್ರ ಭೂಮಿ ಸರ್ಕಾರ ಲೂಟಿ ಮಾಡುವಂಥ ಸರ್ಕಾರಗಳು ಇವರು.
ಹ್ಮ್
ಇವ್ರು ಈಗ ಅನ್ಯಾಯ ಆತ ಬಂದು ಮತ್ತೆ ಅನ್ಯಾಯ ಆದ್ರೆ ಒಂದು ಲೂಟಿ ಆದಂಗಲ್ಲ.
ಹ್ಮ್ ಹ್ಮ್.
ಮತ್ತು ಅದಕ್ಕೆ ಇದು ಲೂಟಿ ಮಾಡುವಂಥ ಸರ್ಕಾರ. ಇವ್ರೇನು ರೈತರ ಸರ್ಕಾರ ಅಲ್ಲ. ಇವ್ರು ರೈತರ ಸರ್ಕಾರ ಆಗಿದ್ರೆ ಈ ಥರ ಮಾಡ್ತಿದ್ದಿಲ್ಲ. ಯಾರಿಗೆ ಅನ್ಯಾಯ ಆಗೋದು ಬೇಡ, ನಮ್ಗೆ ಇಂತಲ್ಲಿಗೆ ಒಂದು ಮನಿ ಕಟ್ಸೋನು, ಇದಕ್ಕೆ ದರ ಐತೋ ಇಲ್ಲೋ ಅಂತೇಳಿ ವಿಚಾರ ಮಾಡ್ತಿತ್ತು. ಅದಕ್ಕಾಗಿ ನಾವು ಇದಕ್ಕೆ ವಿರೋಧ ಇದ್ದದ್ದು, ಇದ್ರ ಸಂಬಂಧ ವಿರೋಧ ಇದ್ದದ್ದು.
ಈಗ ನಿಮ್ಮ ರೈತ ಭಾರತ ಪಕ್ಷದಿಂದ ಎಷ್ಟು ಸಾರಿ ಹೋರಾಟ ಮಾಡಿದ್ರಿ ಬಾಗಲಕೋಟೆ ಇದಕ್ಕೆ ಸಂಬಂಧಪಟ್ಟ?
ನಾವು ಒಂದು 6 ಸಲ ಆತ್ರಿ ನಾವು ಹೋರಾಟ ಮಾಡಾಕತ್ತಿ. ಮತ್ತು ಒಮ್ಮೆ ಈಗ ಎಲ್ಲರಿಗೂ ಒಮ್ಮೆ ಹೋರಾಟ ಮಾಡಿ ಮನವಿ ಕೊಟ್ಟಿವಿ ಇಂಜಿನಿಯರ್ಗಳಿಗೆ, ಮತ್ತು ಅದಕ್ಕೂ ಕೇರ್ ಅಂಡಿಲ್ಲ. ಮತ್ತು ಒಮ್ಮೆ SP ಅವರು, DSP ಅವ್ರ ಕಡೆ ಬಂದಿದ್ರು, ನಾವು ಕೊಡೋದಿಲ್ಲ ಅದನ್ನು ಬಿಟ್ಟು ಮಾತಾಡಂದ್ವಿ, ಅಲ್ಲಿನೂ ಇದಾತು. ಮತ್ತು ಈಗ ಅದಕ್ಕೆ ಬೇಡ ಬೇಡ, ಇದನ್ನು ಎಲ್ಲರಿಗೂ ಇದು ಲೋಕಾಯುಕ್ತರು ಒಳ್ಳೆ ಇದು ಅದಾರ, ಅವ್ರಿಗೋಟ್ ಕೊಡೋನು. ಮತ್ತು ಅವ್ರಿಗೆ ಮಿತ್ತ ಮುಂದೆ ಅದಕ್ಕೆ ನಾನು ಸ್ಟೇನು ತರಕ್ಕೂ ಮಾಡಾಕತ್ತೀನಿ ಈಗ ಹೈಕೋರ್ಟ್ನಿಂದ. ಮತ್ತು ಎರಡನೇದು ಏನಪ್ಪ ಅಂದ್ರೆ ಮುಂದೆ ಉಗ್ರ ಹೋರಾಟಗಳು, ನಾವು ಭೂಮಿ ಕೊಡೋದಿಲ್ಲ. ಅವ್ರು ಏನೋ ಆಗಲಿ ಮುಂದೆ ನಮ್ಮ ರೈತ ಭಾರತ ಪಕ್ಷದ ಕಾನೂನು ಏನಂದ್ರೆ ಯಾವ ಭೂಮಿಯನ್ನು ಫಲವತ್ತಾದ ಭೂಮಿ ಕೊಡುವಂಗಿಲ್ಲ, ಅದು ಅನ್ನ ಹಾಕುವ ಭೂಮಿ. ಇವತ್ತು ಒಂದು ಕೂರ್ಗಲ 1000 ಮಂದಿಗೆ ಅನ್ನ ಹಾಕ್ತಾರೆ, ಯಾವ ಮಿನಿಸ್ಟರ್ ಹಾಕ್ತಾನೋ ಇಂಜಿನಿಯರ್ ಹಾಕ್ತಾನೋ. ಅದಕ್ಕೆ ನಾವು ಫಲವತ್ತಾದ ಭೂಮಿ ತಗೋಬ್ಯಾಡ್ರಿ. ಮಡ್ಡಿಗಳು ಇರ್ತಾವಲ್ಲ, ಎಲ್ಲಿ ಗುಡ್ಡ ಮಡ್ಡಿಗಳು ಇರ್ತಾವೆ ಅಲ್ಲಿಗೆ ನೀವು ಮನೆ ಕಟ್ಟಿಸ್ರಿ, ಅದು ದರ ಆಗತ್ತೆ, ಅವ್ರಿಗೆ ಯೋಗ್ಯ ಆಗತ್ತೆ, ಬದುಕಾಕ ಒಂದು ನೆರಳು ಸಂತಸಕ್ಕೆ ಒಂದು ನೆರಳು ಸಿಗ್ತೈತಿ ಅಂತೇಳಿ ನನ್ನೊಂದು ಆಸೆಗಳು.
ಸರ್, ಈಗ ಜನಪ್ರತಿನಿಧಿಗಳಿದಾರಲ್ಲ ಬಾಗಲಕೋಟೆಯಲ್ಲಿ, ವೀರಣ್ಣ ಚರಂತಿಮಠ ಇದ್ದಾರೆ, HY ಮೇಟಿ ಇದ್ದಾರೆ, PH Pujar ಅವರಿದ್ದಾರೆ, ಅನೇಕ ಮಹಾನ್ ವ್ಯಕ್ತಿಗಳಿದ್ದಾರೆ. ಅವ್ರು ಏನು ಹೇಳ್ತಿರ್ತಾರೆ? ಒಮ್ಮೆ ಆದ್ರೂ ಹೇಳಿಕೆ ಕೊಟ್ರೆ ಇದ್ರ ಬಗ್ಗೆ ಹೆಂಗೆ ಅಂತ?